ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ದರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಅದನ್ನು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡುವಂತ ದೇವರಾಗಿದ್ದರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ನಲವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ನನ್ನ ಮೇಲೆ ಭರವಸೆ ಇಡುವವನು ಆಶಾಭಂಗ ಪಡನು ಎಂದು ಆಗ ನೀನು ತಿಳಿದುಕೊಳ್ಳುವಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಷ್ಟು ಬಲವುಳ್ಳ ವಾಗ್ದಾನದಿಂದ ದೇವರು ನಮ್ಮ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ನನ್ನ ಮೇಲೆ ಭರವಸೆ ಇಡುವವನು ಆಶಾಭಂಗ ಪಡನು. ಹಾಲೆಲೂಯ. ದೇವ್ರ ಮೇಲೆ ಭರವಸೆ ಇಡುವವರು ಯಾವ ವಿಷಯದಲ್ಲಿ ಆಶಾಭಂಗ ಪಡುವಂಥದ್ದಿಲ್ಲ ಪ್ರಿಯರೇ. ಪ್ರಿಯ, ಅನೇಕ ವರ್ಷಗಳಿಂದ ಅನೇಕ ದಿವಸಗಳಿಂದ ನಾವು ದೇ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಅದ್ಭುತಗಳನ್ನು ಮಾಡಬೇಕು, ದೇವರು ನಮ್ಮ ನಮ್ಮ ಜೀವಿತನ ಕಟ್ಟಲ್ಪಡಬೇಕು, ನಮ್ಮ ಕುಟುಂಬ ಶಿಕ್ಷಣ ಬಿಡುಗಡೆ ಮಾಡಬೇಕು, ನಮ್ಮ ಗರ್ಭಫಲ ಫಲ ತೆರಲ್ಪಡಬೇಕು, ನಮ್ಮ ಕುಟುಂಬ ಸಮಸ್ಯೆಗಳಿಂದ ಬಿಡುಗಡೆ ಹೊಂದಬೇಕು ಅಂಥೇಳಿ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಜೀವಿಸುವಾಗ ದೇವರು ನಮಗೆ ಎಲ್ಲ ವಿಷಯದಲ್ಲಿ ಆತ ನಮಗೆ ಆಶಾಭಂಗ ಪಡಿಸುವಂತ ದೇವರಲ್ಲ ಪ್ರಿಯರೇ. ಹಾಲೆಲೂಯ. ನಮ್ಮ ಆ ನಮ್ಮ ಪ್ರಾರ್ಥನೆ ಕೇಳಿ ನಾವು ಭರವಸೆ ಇಟ್ಟಂತ ಪ್ರತಿಯೊಂದು ಕೋರಿಕೆಗಳೆಲ್ಲ ಆತನು ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಮನುಷ್ಯರ ಮೇಲೆ ನಾವು ಭರವಸೆ ಇಟ್ಟಿದಾಗ ಮನುಷ್ಯರು ನಮ್ಮನ್ನು ಕೈ ಬಿಡ್ಬೋದು ಪ್ರಿಯರೇ, ನಮ್ಮನ್ನು ಅವಮಾನಕ್ಕೆ ಒಳಪಡಿಸ್ಬೋದು ಪ್ರಿಯರೇ. ಆದರೆ ದೇವರ ಮೇಲೆ ನಂಬಿಕೆ ಇಡುವಂತ ಪ್ರತಿಯೊಬ್ಬರನ್ನು ದೇವರು ಆತನ ಆಶಾಭಂಗ ಪಡರು ಎಂಬುದಾಗಿ ದೇವರು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ನಾವು ದೇವ್ರ ಮೇಲೆ ಭರವಸೆ ಉಳ್ಳ ಮಕ್ಕಳಾಗಿ ಜೀವಿಸಿದಾಗ ಪ್ರತಿಯೊಂದು ವಿಷಯಗಳಲ್ಲಿ ದೇವರು ನಮ್ಮ ಜೊತೆಲಿದ್ದು ಎಲ್ಲ ಆಶಾಭಂಗ ಪಡುವಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ತೆಗೆದು ಆತ ನಮಗೆ ಜಯ ಕೊಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ಇಷ್ಟು ವರ್ಷಗಳೆಲ್ಲ, ಇಷ್ಟು ದಿನಮಾನಗಳೆಲ್ಲ ನೀವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀರಿ ಪ್ರಿಯರೇ. ನಿಜವಾಗಿಯೂ ದೇವರು ಮುಂಜಾನೆ ಸಮಯದಲ್ಲಿ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮುಖಾಂತರವಾಗಿ ನಮ್ಮ ನಿಮ್ಮ ಜೊತೆಲಿ ಆತನು ಮಾತಾಡ್ತಿದ್ರು ಪ್ರಿಯರೇ. ಯೆಹೋವ ದೇವ್ರ ಮೇಲೆ ಯಾರಾದರೂ ಭರವಸೆ ಉಳ್ಳವರಾಗಿರ್ತಾರೋ ಅವ್ರು ಯಾವ ವಿಷಯದಲ್ಲಿ ಆಶಾಭಂಗ ಪಡುವುದಿಲ್ಲ ಪ್ರಿಯರೇ. ಹಾಲೆಲೂಯ. ನಮ್ಮ ಕುಟುಂಬ ಕಟ್ಟಲ್ಪಡಬೇಕು, ನಮ್ಮ ಕಡು ನಮ್ಮ ಕುಟುಂಬ ಎಲ್ಲ ವಿಷಯದಲ್ಲಿ ಉನ್ನತ ಸ್ಥಳದಲ್ಲಿರಬೇಕು, ನಮ್ಮ ಕೋರ್ಟ್ಗೆ ಶಿಶುಗಳು ಹೋಗಬೇಕು, ನಮ್ಮ ಗರ್ಭಫಲ ತೆರಲ್ಪಡಬೇಕು, ನಮ್ಮ ಯಾವ ವಿಷಯದಲ್ಲಿ ನಾವು ಅವಮಾನ ಹೊಂದಿದೆವೋ ಎಲ್ಲ ವಿಷಯದಲ್ಲಿ ದೇವರು ನಮಗೆ ಜಯವನ್ನು ಕೊಡುವಂತರಾಗಿದ್ದಾರೆ ಮುಂಜಾನೆ ಸಮಯದಲ್ಲಿ ಅಂತೇಳಿ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಧೈರ್ಯ ತಂದುಕೊಡ್ರಿ ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ದೇವ್ರ ಮೇಲೆ ನಂಬಿಕೆ, ವಿಶ್ವಾಸವು, ಭರವಸೆಯುಳ್ಳ ಮಕ್ಕಳಾಗಿ ನಾವು ಜೀವಿಸೋಣ. ದೇವ್ರು ನಮಗೆ ಆಶೆ ಭಂಗ ಪಡುವಂತ, ನಾವು ನಿರಾಶೆ ಆಗುವಂತ ಪ್ರತಿಯೊಂದು ವಿಷಯಗಳಲ್ಲಿ ದೇವರು ನಮ್ಮ ಜೊತೆಲಿದ್ದು ಎಲ್ಲ ವಿಷಯದಲ್ಲಿ ಆತನ ಜಯವನ್ನು ಕೊಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ನಿಮ್ಮ ಮುಂಜಾನೆ ಸಮಯದಲ್ಲಿ ಯಾವ್ಯಾವ ವಿಷಯದಲ್ಲಿ ನೀವು ದೇವ್ರ ಮೇಲೆ ನಂಬಿಕೆ, ವಿಶ್ವಾಸ ಇಟ್ಟು ನೀವು ಆತನಿಗೆ ಬೇಡಿಕೊಳ್ಳುವಂಥ ಪ್ರತಿಯೊಂದು ಕೋರಿಕೆಗಳು, ಪ್ರತಿಯೊಂದು ಆಶೆಗಳು, ಪ್ರತಿಯೊಂದು ವಿಷಯದಲ್ಲಿ ನೀವು ದೇವರ ಮುಂದೆ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ಈ ವಾಗ್ದಾನ ಅದ್ಭುತ ರೀತಿಗೆ ಆತ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ನೀವು ವಾಗ್ದಾನ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ನಿಜವಾಗಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಅದ್ಭುತ ರೀತಿಯಾಗಿ ನೆರವೇರಿಸಿ, ಆಶ್ವಸಿಸಿ, ಬಲಪಡಿಸಿ ನಮ್ಮನ್ನು ಕಾಯ್ದು ಕಾಪಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ತಂದೆ, ಎಷ್ಟು ಜನರು ಪ್ರಾರ್ಥನೆ ಏಕೆ ಬಯಸರು ಪ್ರಭಾ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನನ್ನ ಮೇಲೆ ಭರವಸೆ ಇಡುವವನು ಆಶೆಭಂಗ ಪಡನು ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಎಷ್ಟು ಜನರು ತಂದೆ ವಾಗ್ದಾನ ಕೇಳಿ ಅಪ್ಪ ನಿಮ್ಮ ಮೇಲೆ ಭರವಸೆಯುಳ್ಳ ಮಕ್ಕಳ ಜೀವಿತದಲ್ಲಿ ತಂದೆ ಯಾವ ವಿಷಯದಲ್ಲಿ ತಂದೆ ಅವ್ರ ನಿಮ್ಮ ಮೇಲೆ ಪ್ರಾರ್ಥನೆ ರಿಕ್ವೆಸ್ಟ್ಗಳ ಮೂಲಕವಾಗಿ ತಂದೆ ಅವ್ರ ಭರವಸೆಯುಳ್ಳ ಮಕ್ಕಳಾಗಿ ಜೀವಿಸುವಾಗ ತಂದೆ ಅವ್ರಿಗೆಲ್ಲ ವಿಷಯದಲ್ಲಿ ಪ್ರಭಾ ನೀವು ಜಯವನ್ನು ಕೊಡುವಂತ ದೇವ್ರ ಪ್ರಭಾ. ಕೋರ್ಟ್ ಕೇಸ್ ವಿಷಯ, ಗರ್ಭಫಲ, ಕುಟುಂಬ ಸಮಸ್ಯೆ, ಅನಾರೋಗ್ಯ ಸ್ಥಿತಿಗಳು, ಎಷ್ಟು ಜನರು ತಂದೆ ನಿಮ್ಮ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಅವ್ರ ಪ್ರಾರ್ಥನೆ ಏಕೆ ಬಯಸುವಾಗ ಪ್ರಭಾ ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ಅವ್ರ ಜಯವನ್ನು ಕೊಟ್ಟು ನೀವೇ ಅವ್ರ ಜೊತೆಲಿದ್ದು ಪ್ರಭಾ ಎಲ್ಲ ವಿಷಯದಲ್ಲಿ ತಂದೆ ನೀವೇ ಸಹಾಯಕನಾಗಿದ್ದು ನಿಮ್ಮ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಭಾ. ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವಪ್ಪ. ನಾವು ನಿನ್ನ ಮೇಲೆ ನಂಬಿಕೆ ಉಳ್ಳ ಮಕ್ಕಳಾಗಿದ್ದು, ನಿನ್ನ ಮೇಲೆ ಭರವಸೆ ಉಳ್ಳ ಮಕ್ಕಳಾಗಿದ್ದು ನಾವು ಜೀವಿಸುವಾಗ ಪ್ರಭಾ ನಮಗೆಲ್ಲ ಅವಮಾನ ಸ್ಥಿತಿಗಳೆಲ್ಲ ತೆಗೆದು ಪ್ರಭಾ ನೀವೇ ನಮಗೆಲ್ಲ ರೀತಿಯಾಗಿ ಪ್ರಭಾ ಜಯವನ್ನು ಕೊಟ್ಟು ನಮಗೆ ನೀವೇ ನಡೆಸುವಾಗ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದು ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಪ್ರಭಾ ನಮ್ಮ ಜೊತೆಲಿ ಮಾತಾಡ್ರಿ ಪ್ರಭಾ. ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಜೀವಿಸುವಂತೆ ನೀವು ಕೃಪೆ ಮಾಡುವಂತ ದೇವ್ರ ಪ್ರಭಾ. ಎಷ್ಟು ಜನರು ಪ್ರಾರ್ಥನೆ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರು ಮಕ್ಕಳ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ಆಶ್ವಸಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಭಾ. ಯಾವ ವಿಷಯದಲ್ಲಿ ತಂದೆ ನಿನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಪ್ರಾರ್ಥನೆಯಲ್ಲಿ ಈ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರು ಮಕ್ಕಳ ಜೀವಿತದಲ್ಲಿ ತಂದೆ ಎಲ್ಲ ವಿಷಯದಲ್ಲಿ ಪ್ರಭಾ ನೀವೇ ಅವ್ರ ಕಾಯ್ದು ಕಾಪಾಡಿ, ನೀವೇ ಅವ್ರ ಜೊತೆಲಿದ್ದು ಪ್ರತಿಯೊಂದು ಸಂಕಟ ಅವಮಾನ ಸ್ಥಿತಿಗಳೆಲ್ಲ ತೆಗೆದು ಪ್ರಭಾ ಎಲ್ಲ ವಿಷಯದಲ್ಲಿ ಪ್ರಭಾ ನಿಮ್ಮ ಕೃಪೆಯಿಂದ ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಂಡು ಸಂತೋಷ ಉಳ್ಳವರಾಗಿದ್ದರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ನೀವು ಹೊಂದ್ಕೊಂಡಿರುವಂಥ ಬಲವು ಸಂತೋಷವು ಅವರು ಸಹ ಹೊಂದ್ಕೊಳ್ಳುವಂತರಾಗಿರ್ತಾರೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಸಾಯಂಕಾಲ ಎಂಟುವರೆಗೆ ಲೈವ್ ಇರುತ್ತೆ ಪ್ರಿಯರೇ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ಅದ್ಭುತ ರೀತಿಯಾಗಿ ಆರಾಧನೆ ಕೂಟ, ಉಪವಾಸ ಪ್ರಾರ್ಥನೆ, ದೇವರು ಲೈವ್ ಮೂಲಕವಾಗಿ ನಮ್ಮ ನಿಮ್ಮ ಜೊತೆಲಿ ಅದ್ಭುತ ರೀತಿಯಾಗಿ ಆತನ ಕಾರ್ಯ ಮಾಡುವಂಥದ್ದಿರು. ಅನಾರೋಗ್ಯ ಸ್ಥಿತಿಲಿ ಇದ್ದೀರಾ ಭಯ ಪಡಬೇಡ್ರಿ, ಕಷ್ಟದಲ್ಲಿದ್ದೀರಾ ಭಯ ಪಡಬೇಡ್ರಿ. ಯಾಕಂದ್ರೆ ದೇವರು ಸಾಯಂಕಾಲ ಸಮಯದಲ್ಲಿ ದೇವರು ಅದ್ಭುತ ರೀತಿಯಾಗಿ ಆತನ ಕೃಪೆಯಿಂದ ಆತನ ನಮ್ಮನ್ನು ನಿಮ್ಮನ್ನು ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.